ಶ್ರೀ ಕ್ಷೇತ್ರ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಾನಕ್ಕೆ ಪತ್ನಿ ಸಮೇತರಾಗಿ ಬಂದು ಸಂಸದ BY Raghavendra ದರ್ಶನ ಪಡೆದರು. shivamogga ಲೋಕಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಕಾರ್ಯಗಳ ಮೂಲಕ ದೇಶದಲ್ಲೇ ಮಾದರಿ ಜಿಲ್ಲೆಯಾಗಿ ಅಭಿವೃದ್ಧಿಪಡಿಸಲು ಮತ್ತಷ್ಟು ಶಕ್ತಿ ನೀಡುವಂತೆ ಹಾಗೂ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ವಿಶ್ವದ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡಲು ಇನ್ನೂ ಹೆಚ್ಚಿನ ಬಲ ಕೊಡುವಂತೆ ಮತ್ತು ಭೀಕರ ಬರಗಾಲದಿಂದ ಸಕಲ ಜೀವರಾಶಿಗಳನ್ನ ರಕ್ಷಿಸುವಂತೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ವೇಳೆ ಹರತಾಳು ಹಾಲಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್ವಾರ್ಥಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಅತ್ಯುತ್ತಮಾರೋಗ್ಯಂ ಧನಂ ಧಾನ್ಯಂ ಭೋಗೀತಲಾಭಂ ಸುಖ ಸಂವತ್ಸರಂ ದೀರ್ಘಮಾಯು ರೋಚನೋ ರೋಚಮಾನಂ ಶೋಭನೋ ಶೋಭಮಾನ ವರ್ಧತಾಮಭಿವರ್ಧತಾ ವಿಜಯೀ ಭವಾಂ.
ಇಂದು ಸಂಸದರಾದ BY Raghavendra ಅವರು ಪತ್ನಿ ಸಮೇತರಾಗಿ ಸಾಗರದ ಶ್ರೀ ಕ್ಷೇತ್ರ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಾನಕ್ಕೆ ಭೇಟಿಯನ್ನ ನೀಡಿದ್ದಾರೆ. ದೇವಿಯ ದರ್ಶನವನ್ನ ಪಡೆದಿದ್ದಾರೆ. shivamogga ಲೋಕಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಕಾರ್ಯಗಳ ಮೂಲಕ ದೇಶದಲ್ಲೇ ಮಾದರಿ ಜಿಲ್ಲೆಯಾಗಿ ಅಭಿವೃದ್ಧಿಪಡಿಸಲು ಮತ್ತಷ್ಟು ಶಕ್ತಿ ನೀಡುವಂತೆ ಹಾಗೂ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ವಿಶ್ವದ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡಲು ಇನ್ನೂ ಹೆಚ್ಚಿನ ಬಲ ಕೊಡುವಂತೆ ಮತ್ತು ಭೀಕರ ಬರಗಾಲದಿಂದ ಸಕಲ ಜೀವರಾಶಿಗಳನ್ನ ರಕ್ಷಿಸುವಂತೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ವೇಳೆ ಹರತಾಳು ಹಾಲಪ್ಪ ಸೇರಿದಂತೆ ಇತರರು ಕೂಡ ಉಪಸ್ಥಿತರಿದ್ದರು.
ಶರಣೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಶಿವಕುಮಾರ ಶಿವಾಶ್ರೀ ಶಿವರಾಗೋಕುಲಂ ಓಂ ಗಂ ಗಣಪತಯೇ ಸರ್ವಾರ್ಥಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಅತ್ಯುತ್ತಮಾರೋಗ್ಯಂ ಧನಂ ಧಾನ್ಯಂ ಭೋಗೀತಲಾಭಂ ಸುಖ ಸಂವತ್ಸರಂ ದೀರ್ಘಮಾಯು ರೋಚನೋ ರೋಚಮಾನಂ ಶೋಭನೋ ಶೋಭಮಾನ ವರ್ಧತಾಮಭಿವರ್ಧತಾ ವಿಜಯೀ ಭವಾಂ.